Jungle. Audio Jungle.
ಆ ನೋಂದಣಿಗೆ ಈಗಾಗಲೇ ಕೃಷ್ಣ ಬೈರೇಗೌಡ ಜಗಳ ಆಡಿ ಅವ್ರು ಏನ್ ಮಾಡಿದ್ದಾರೆ, ಸ್ಲಮ್ಗಳಿಗೆ ಅದರಡಿನಲ್ಲಿ ರಿಯಾಯಿತಿಯಲ್ಲಿ ಮಾಡೋದಕ್ಕೆ ರೆಡಿ ಇದ್ದಾರೆ ಅಂತೇಳಿ ಅವರ ಇವರು MD ಹೇಳಿದ್ರು. MD ಕೂಡ ಖುದ್ದು ಕಮಿಷನರ್ ಫೋನ್ ಮಾಡಿದ್ದಾರೆ.
ಲೆಟರ್ ಕೊಟ್ಟಿದ್ದೀನಿ ಸರ್ ಅವ್ರಿಗೆ, ಅದನ್ನ ಸರಿ ಮಾಡ್ಕೊಡ್ತೀನಿ ಸಾಫ್ಟ್ವೇರ್ ಅಲ್ಲಿ. ಬೇರೆ 94 CC ಅಲ್ಲಿ ಅವರ ಹೆಂಗೆ?
ಒಂದ್ ನಿಮಿಷ. ಅಲ್ಲ, ಬೋರ್ಡ್ ನಂಬರ್ ಅಂದ್ರೆ ಅಲ್ಲ, ಬೋರ್ಡ್ ನಂಬರ್ ಕೊಟ್ಮೇಲೆ ಒಂದು ಸಂಬಳ ಬಂದು ಭೇಟಿ ಬಂದಲ್ಲ ನೋಡಿದ್ದಾರೆ ನಿಮ್ ಬೋರ್ಡ್ ಅವರೇ ಕೇಳಕ್ಕೆ ಒಂದು 5,000 ಹೆಸರು ಇರುತ್ತೆ.
ಈಗ ನಾನು ಇದಕ್ಕೆ ಮುನ್ಪಿಷನ್ ಸ್ಲಮ್ ಬಂದಿದ್ದೆ ನಾನು.
ಸರ್, ನಿಮ್ಗೆ ವಿಷಯ ಗೊತ್ತು.
ಓಕೆನಾ? ಒಂದ್ ನಿಮಿಷ ಕೇಳಿ.
ಸರ್, ನಿಮ್ ಬಗ್ಗೆ
ಇದೆ ಆ ರೈಲ್ವೆದು ಸಮಸ್ಯೆ ಆಗಿದೆ. ರೈಲ್ವೆ ಸಮಸ್ಯೆ ಆಗ್ಬೇಕಾದ್ರೆ ಬೇರೆ ಬೇರೆ ಅಂದ್ರೆ ಅವರೆಲ್ಲ ಬೆನಿಫಿಷರಿ ಎಲ್ಲ ಒಪ್ಕೊಂಡು ಹೋದ್ರು. ಯಾರು ಅಡ್ಡ ಬಂದ್ರು ಅದಕ್ಕೆ? ಯಾರು ಅಡ್ಡ ಬಂದ್ರು ಅದಕ್ಕೆ? ಎಲ್ಲ ಹೇಳಿ ಬೇರೆ ಕಡೆ ಶಿಫ್ಟ್ ಮಾಡಿ ಬೇರೆ ಕಡೆ ಕಟ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹೋಯ್ತು, ಕರೆಕ್ಟ್ ತಾನೆ? ಅದಕ್ಕೆ ಅಡ್ಡ ಯಾರು ಬಂದ್ರು ಅವತ್ತು?
ಸರ್, ಅಲ್ಲಿ ಯಾರು?
ಒಂದ್ ನಿಮಿಷ, ನೀವೇ ತಾನೇ?
ಅಲ್ಲ
ಈಗ ನಿಮಗೆ ಬಂದು ಕೆಡ್ಸ್ರೆ ಯಾರು ತಗೊಂಡು ನಿಮ್ ಜೊತೆ ಕೆಲಸ ಮಾಡ್ತಾರೆ?
2 ಎಕರೆ ಅಲ್ಲಿ.
ಈಗ ರೈಲ್ವೆದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅದು, ಯಾರೇನ್ ಮಾಡೋಕ್ಕಾಗ್ತದಪ್ಪ? ನೀನೇನ್ ನೀವು ರಾತ್ರಿ ರಾತ್ರಿ ಬಂದಾಗ ಬಂದಾಗ ಬಂದು ಖಾಲಿ ಮಾಡ್ಬಿಟ್ರೆ ಏನ್ ಮಾಡೋದು?
ಸೋಮಣ್ಣನ ಮನೆಗೆ ನೆಕ್ಸ್ಟ್ ಸರ್, ನೆಕ್ಸ್ಟ್ ನಾವು ಮನೆಗೆ ಬರೋದು.
ನೀವು ಈ ತರ ಮಾಡ್ತೀರಾ ನೀವು ಬಂದ್ರೆ?
ಸರ್, ಈಗ
ಅಂತ ಹೇಳ್ಬಿಡ್ತೀನಿ ಸ್ವಲ್ಪ ಕೇಳಿಸ್ಕೊಳ್ಳಿ. ಈಗ ನಿಮ್ಮ ನೋಂದಣಿ ನಿಂತಿದೆ. ದಯವಿಟ್ಟು ಅವರು ಮಿನಿಸ್ಟರ್ ರೆಡಿ, ಅವರು ಡೈರೆಕ್ಷನ್ ಕೊಟ್ಬಿಟ್ಟಿದ್ದಾರೆ ಅವ್ರ ಕಡೆಯಿಂದ. ತಮ್ಮ ಕಡೆಯಿಂದ MD immediately ಅವರ ದಯಾನಂದ್ ಅವರು ಫೋನ್ ಮಾಡಿ IGRಗೆ ಇದನ್ನ ಬೇಗ ಲ್ಯಾಗಿಂಗ್ ಸ್ಲಮ್ ಬೋರ್ಡ್ ಇಲ್ಲ, ದಯಾನಂದ ಇರೋದು.
ದಯಾನಂದ್ ಇಲ್ಲ, ಹೋಯ್ತಿಲ್ಲ ದಯಾನಂದ್.
ಬೇಗ ಸ್ಲಮ್ ಬೋರ್ಡ್ ಕೊಡಪ್ಪ ಅಂದ್ರೆ ಮುಗೀತು ಸರ್. ಎಂಟು ಅಂತೇಳಿ 61,000 ಮನೆ ನಿಲ್ಸಿದ್ದೀರಾ ಸರ್ ತಾವು. ಇವ್ರು ಏನ್ ಮಾಡಿದ್ರು, ಇರೋ ಶೆಡ್ ಎಲ್ಲ ಕಿತ್ತಾಕಿ ಮನೆ ಕಟ್ಕೊಡ್ತೀವಿ ಅಂತ. ಈಗ ನಮ್ಗೆ ಆ ಮನೆ ಕೊಡದೆ ಇವ್ರ ಮನೆಗಳನ್ನ ಸ್ಟಾಪ್ ಮಾಡೋದು, ಇರೋ ಶೆಡ್ನು ಕಿತ್ತಾಕೋದು.
ಇರೋ ಶೆಡ್ ಏನಕ್ಕೆ ಕಿತ್ತಾಕಿದ್ರು? ಇವ್ರು ಏನು ಅಧಿಕಾರಿಗಳು ಅಂತ ಹೇಳಿ ಅದು ಡ್ರಾಪ್ ಮಾಡಿದ್ರು. ಆಮೇಲೆ ನಾನು ಕ್ಯಾಬಿನೆಟ್ ಅಲ್ಲಿ CM ಒಪ್ಪಿಸಿ, ಇಲ್ಲ ಸರ್, ಅದು ಆಲ್ರೆಡಿ ಶುರುವಾಗ್ತದೆ, ಬಡವರು ಅನ್ಯಾಯ ಆಗ್ತದೆ, 8 ವರ್ಷದಿಂದ ಮನೆ ಕೊಟ್ಟಿಲ್ಲ ನಾವು, ಇದು ಡ್ರಾಪ್ ಮಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ. ಏನಂದ್ರೆ ಈಗ 4 ಲಕ್ಷ ಸರ್ಕಾರ ಕೊಡಬೇಕು, 5.5 ಲಕ್ಷ ಸರ್ಕಾರ ಕೊಡ್ತಾರೆ ಸರ್ಕಾರ. 5 ಲಕ್ಷ ಆದ್ರೂ ಕನಿಷ್ಠ 2,600 ಕೋಟಿ ಆಗ್ತದೆ. ಹಂಗಾಗಿ ಡ್ರಾಪ್ ಮಾಡಿದ್ದು ಯಾರು 61,000 ಮನೆ. ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಸರ್, ಅಷ್ಟು ವರ್ಷದಿಂದ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಬಡವ್ರಿಗೆ ಅನ್ಯಾಯ ಆಗ್ತದೆ, ಬೇಕೇ ಬೇಕು ಅಂತ ಹೇಳಿ ಈ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡ್ತಾ ಇದ್ದಾರೆ. ಟೆಂಪ್ರರಿ ಶೆಡ್ಗಳು ಕಟ್ಟಿ ಎಲ್ಲ ಕೊಟ್ಟಿದ್ವಿ, ಎಲ್ಲ ಭಾಳ ಕೊಟ್ಟಿದ್ವಿ. ಏನಕ್ಕಪ್ಪ ಶೆಡ್ಗಳು?
ಕಿತ್ತಾಕಿರೋದು.
ಅಲ್ಲಿ ಆ ರೇಷನ್ ಕಾರ್ಡ್ ಅಲ್ಲಿ ಎಲ್ಲಿ ಸ್ಟೇಟ್ ಎಲ್ಲಾದ್ರೂ ಒಂದು ಮನೆ ತಗೊಂಡಿದ್ರೆ ಇಲ್ಲಿ ಅಲೋ ಮಾಡಲ್ಲ ಸರ್. ಹಾಗಾಗಿ ಎಲ್ಲ ವೆಬ್ ಸರ್ವಿಸ್ ಅಲ್ಲಿ ಇದೆ. ಇವರು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಈ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಈಗ ಇವ್ರು
ಇಲ್ಲ ಇಲ್ಲ, ನಾನು ಮಾತಾಡಲ್ಲ ಮೇಡಮ್. ಈಗ ಒಂದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ನಾನು ಬೇಕಾದ್ರೆ ಕೊಡ್ತೀನಿ. ಯಾವುದೇ ದಾಖಲೆ ಇರಲಿಲ್ಲ ಇಲ್ಲ ಅಂದ್ರೆ ಕೂಡ ಯಾರಿದ್ದಾರೆ ಅಲ್ಲಿ ARO, ಅಲ್ಲಿ ಸ್ಥಳೀಯ ಅಧಿಕಾರಿಗಳೇನು PDO ಯಾರೇ ಇದ್ರು ಕೂಡ ಅವರ ವಸ್ತುಸ್ಥಿತಿ ಮೇಲೆ ಸರ್ಟಿಫಿಕೇಟ್ ಮಾಡಿಕೊಡ್ಬೇಕು. ಪಾಪ ಅವ್ರ ನಾಯಕತ್ವದಲ್ಲಿ ಏನೋ ಅವ್ರನ್ನೆಲ್ಲ ಒಟ್ಟುಗೂಡಿಸಿ ನಾವು ಮಾಡ್ತಾ ಇದ್ವಿ. ಇದನ್ನ ನೀವು ಮಾನವೀಯತೆ ಆಧಾರದಲ್ಲಾದ್ರೂ ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸಿ, ಈ ಸ್ಕೀಮಲ್ಲಿ ಇವ್ರಿಗೆ ಎಸ್ಪೆಷಲಿ ಇಂಥವನ್ನ ತೆಗೆದಾಕೊಡಿ ಅಂತ ಹೇಳಿ ನೀವು ಮಾನವೀಯತೆಯಿಂದ ಅಧಿಕಾರಿಗಳು ಮಾಡ್ಬೇಕೇ ಹೊರತು ಕಾನೂನನ್ನ ಬರೀ ಕಾನೂನಿದೆ ಅಂತೇಳಿ ಅಸ್ತ್ರವಾಗಿ ಬಡವರ ಮೇಲೆ ಗುಬ್ಬಾಸ್ತ್ರ ಯಾವತ್ತೂ ಇಂಥವ್ರು ನೀವು ಸೂರು ಕೊಡಕ್ಕಾಗಲ್ಲ. ಅದು ಪಟ್ಟಿ ಮಾಡೋದು, ಪಟ್ಟಿ ಮಾಡಿ ಅವ್ರೇನ್ ಮಾಡಿದ್ರು, ಎಲ್ರಿಗೂ ಲ್ಯಾಂಡ್ ಕೊಡೋದಕ್ಕಾಗೋದಿಲ್ಲ, ರಾಜಧಾನಿ ರೆಫರ್ ಮಾಡೋದು. ಇಲ್ಲಿ ನಿಮ್ಮಲ್ಲಿ ಅವಕಾಶ ಇಲ್ಲದೆ ಇದ್ದಾಗ ಕೆಲವೊಂದು ಈ ಲಕ್ಷ ಮನೆ ಇವ್ರು ಕೊಡ್ಲೇಬೇಕಲ್ಲ ಸರ್. ಆಕ್ಚುಲಿ ಅದರಲ್ಲಿ ನೀವು 1 ಲಕ್ಷ ಮನೆ ಕಟ್ಟಿ ಬಡವರು, ಅದರಲ್ಲೂ ಪ್ಯೂರ್ ಬಡವರು, ನೀವು ಅಟ್ಲೀಸ್ಟ್ ಒಂದು ಪ್ರಪೋಸಲ್ ಕಳಿಸಿ ತಮ್ಮ ಗಮನಕ್ಕೆ ತಂದು.
ಎಷ್ಟು ಜನ ಇದ್ದಾರೆ ಆ ಥರ ಮುಂದೆ?
ಇವರಲ್ಲಿ ನಾವು ಕೊಟ್ಟಿರೋ DC ಅವರಿಗೆ ಕೊಟ್ಟಿರೋದು ಮಂಗಳಮುಖಿ, ಸೆಕ್ಸ್ ವರ್ಕರ್ಸ್ ಮತ್ತೆ ಈ ಬೀದಿ ವ್ಯಾಪಾರಿ, ಬೀದಿ ಮಲಗ್ತಾರಲ್ಲ, BBMP certificate ಮಾಡಿರೋದು ಒಟ್ಟು 2000.
ಯಾವ ಕ್ಷೇತ್ರ ಬರ್ತದೆ?
ಯಲಹಂಕ, ಯಲಹಂಕ.
ಯಲಹಂಕ.
ಫಸ್ಟ್ ಟೈಮ್ ಒಂದು ಸ್ಯಾಕ್ರಿಫೈಸ್ ಆಗುತ್ತೆ.
ಒಳ್ಳೇದಾಗ್ಲಮ್ಮ, ನಾವು ಕೇಳ್ತಾ ಇರೋದು ಅಷ್ಟೇ.
ಇಲ್ಲ, ತರ್ಸ್ಕೊಳ್ಳಿ, ತೊಂದರೆ ಇಲ್ಲ. ಎಲ್ಲ ಜಿಲ್ಲೆಗಳಲ್ಲೂ ಇದೆ.
ಇಲ್ಲ, ತರ್ಸಮ್ಮ.
ಎಲ್ಲ ಜಿಲ್ಲೆಗಳು. ಕನಿಷ್ಠ ಇದೊಂದು ಸರ್ಕಾರದ ಒಂದು ಆದೇಶ ಸುತ್ತೋಲೆ ಆದ್ರೆ ಈ ಡಿಮ್ಯಾಂಡ್ಗಳನ್ನ ಸರ್, ಆಕ್ಚುಲಿ ದೇವದಾಸಿ ಇರಲ್ಲ, ದೇವದಾಸಿ ಹತ್ರ ಇವತ್ತಿಗೂ ದಾಖಲೆಗಳಿಲ್ಲ ಇಡೀ ರಾಜ್ಯದಲ್ಲಿ.